ಮೀಟ್ ಅಂಡ್ ಈಟ್ ರೆಸ್ಟೋರೆಂಟ್ ಓಪನಿಂಗಲ್ಲಿ ನಾನು ಹಾಗೆ ಸುರೇಶ್ ಅಣ್ಣ ಅವರಿದ್ದೀವಿ. ಕುಮಾರಸ್ವಾಮಿ ಅವರು ಓಪನ್ ಮಾಡಿರೋದು. ಇದನ್ನ ಹೆಸರುಘಟ್ಟ ಮೈನ್ ರೋಡ್ ಬಾಗಲಗುಂಟೆನಲ್ಲಿ ಮಾಡಿದ್ದಾರೆ. ಇಲ್ಲಿ ನನಗೆ ತುಂಬ ಮೆಮರೀಸ್ ಇದೆ, because ಇಲ್ಲೇ ಪಕ್ಕದಲ್ಲಿ ಆಚಾರ್ಯ ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡಿದ್ದು ನಾನು. ಸೊ ಇಲ್ಲಿ ಓಡಾಡ್ತಿ ಓಡಾಡ್ತಿದ್ದಂಥ ಮೆಮರೀಸ್ ತುಂಬ ಇದೆ. ಸೊ ಇಲ್ಲಿ ಬಂದು ಒಂದು ಈ ಒಂದು ಹೋಟೆಲ್ ಇನಾಗ್ರೇಟ್ ಮಾಡಿದ್ದು ತುಂಬ ಖುಷಿ ಆಯಿತು. ಮಳೆಗಾಲ ಬೇರೆ ಶುರುವಾಯಿತು. ಚಳಿ ಚಳಿಗೆ ಬಿಸಿ ಬಿಸಿಯಾಗಿ ಬರ್ಗರ್ ಅಥವಾ ಕ್ರಿಸ್ಪಿ ಕ್ರಿಸ್ಪಿ ಚಿಕನ್ ತಿನ್ನಬೇಕು ಅಂದರೆ ಪ್ಲೀಸ್ ಚೂಸ್ ಮಾಡಿ ಮೀಟ್ ಅಂಡ್ ಈಟ್ ಚಿಕನ್ನ. ನಾನಂತೂ ಟೇಸ್ಟ್ ಮಾಡ್ತೀನಿ ಇವಾಗ, ಆ, ತಡ ಮಾಡಿದೆ. ಸೊ ನೀವೆಲ್ಲ ತಡ ಮಾಡದೆ ಬನ್ನಿ, ಮೀಟ್ ಅಂಡ್ ಈಟ್ ರೆಸ್ಟೋರೆಂಟ್ನ ಟೇಸ್ಟ್ ಮಾಡಿ. ಆ್ಯಂಡ್ ಇಲ್ಲಷ್ಟೇ ಅಲ್ಲ, ಇನ್ನೂ ಹೆಚ್ಚು ಹೆಚ್ಚು ಬ್ರಾಂಚ್ಗಳು ಬೆಂಗಳೂರು ತುಂಬ ಹಾಗೆ ಕರ್ನಾಟಕದಾದ್ಯಂತ ಆಗಲಿ ಅಂತ ಅವ್ರಿಗೆ ವಿಶ್ ಮಾಡೋಣ. Thank you so much.
Start roll.
ನಮಸ್ಕಾರ. ಇವತ್ತು meet and wheat
Sir, logo ಸ್ವಲ್ಪ ಡೌನ್ ಇದೆ.
me sorry Meet and Eat restaurant, family restaurant ಇವತ್ತು ಬೆಂಗಳೂರಲ್ಲಿ ಪ್ರಾರಂಭವಾಗಿದೆ.
ನೀವು ಮಾಡಿ ಕಟ್ ಮಾಡ್ಬಿಡ್ರಿ ಆಮೇಲೆ.
ಬರ್ಗರ್ ತಿನ್ನೋರು ಆಗಲಿ, ನಾವೆಲ್ಲ ಫಾರಿನ್ ಬ್ರ್ಯಾಂಡ್ ಹುಡ್ಕೊಂಡು ತಿಂತಾ ಇದ್ವಿ. ಕರ್ನಾಟಕದ್ದು ಕನ್ನಡಿಗರು ಪ್ರಾರಂಭ ಮಾಡಿರುವಂಥ ಒಂದು brand Meet and Eat burger. And ನಿಮಗೆ ಬೇಕಾಗಿರೋಂಥ ಫ್ಯಾಮ್ಲಿಗೆ ಏನೇನು ತಿಂಡಿ ತಿನಿಸುಗಳು ಸಿಗಬೇಕು ಎಲ್ಲ ಇಲ್ಲಿ ಸಿಗುತ್ತೆ. ಟೇಸ್ಟ್ ಮಾಡಿರಿ. ನಾವು ಹೇಗೆ ಟೇಸ್ಟ್ ಮಾಡಿದೀವಿ, ನೀವು ಎಲ್ಲರೂ ಟೇಸ್ಟ್ ಮಾಡಿ. ಮುಂದೆ ನನ್ನ ತಂಗಿ ಮಾತಾಡ್ತಾಳೆ ಜಾಸ್ತಿ.
ನನ್ನ ನಮಸ್ಕಾರಗಳು. ಸೊ ನನ್ನ ತಮ್ಮನೇ ಆ, ಈ ರೆಸ್ಟೋರೆಂಟ್ ಓಪನ್ ಮಾಡಿರೋದು, ಮೀಟ್ ಅಂಡ್ ಈಟ್ ಅಂತ. ಸೊ ಈಗಿನ ಟ್ರೆಂಡ್ಗೆ ಮಕ್ಕಳಿಗೆಲ್ಲನೂ ಇದು ಮುಖ್ಯವಾಗಿ ಇರುತ್ತೆ. ಆ, ಈ ಚಳಿಗಾಲಕ್ಕೆ ಆ, ತುಂಬ ಚೆನ್ನಾಗಿ ನಾವೆಲ್ಲ ಸರ್ವ್ ಮಾಡಬೇಕು ಅಂತ ನನ್ನ ತಮ್ಮ ಇದನ್ನ ತುಂಬ ಖುಷಿಯಿಂದ ಮಾಡ್ತಿದ್ದಾನೆ. ತಮ್ಮೆಲ್ಲರ ಆಶೀರ್ವಾದ ಇದೇ ರೀತಿ ಇರಲಿ ಅಂತ ನಾನು ಕೇಳ್ಕೊತೀನಿ.
ಈಗ ಅನುಷಾ ಅವರು ಮತ್ತೆ ನಮ್ಮ ಗೋಲ್ಡ್ ಸುರೇಶ್ ಅವರು ಹೇಳ್ದಂಗೆ ಮೀಟ್ ಅಂಡ್ ಈಟ್ ಅಂತ ಒಂದು ಯುನಿಕ್ ಆಗಿ ನಮ್ಮ ವಸಂತ ಮೇಡಮ್ ಅವ್ರ ಬ್ರದರ್ ಓಪನ್ ಮಾಡಿದ್ದಾರೆ. ಅವರು ನಮಗೆ ಫ್ಯಾಮಿಲಿ ಫ್ರೆಂಡ್ಸ್ ಅಂತಾನೆ ಹೇಳ್ಬೋದು. ಅವರೊಂದು ನ್ಯೂ ವೆಂಚರ್ಗೆ ಟ್ರೈ ಮಾಡಿದ್ದಾರೆ. ಈಗ ಆಲ್ರೆಡಿ ಅವರು ಮಶ್ರೂಮ್ ಬಿರಿಯಾನಿನಲ್ಲಿ ಫೇಮಸ್ ಆಗಿದ್ದಾರೆ. ಈಗ ಆಲ್ರೆಡಿ ಯೂಟ್ಯೂಬಲ್ಲಿ ಎಲ್ಲ ಕಡೆ ತುಂಬಾ ಲೈಕ್ಸ್, ಜನಗಳು ವಿಸಿಟ್ ಮಾಡ್ತಿದ್ದಾರೆ. ಹಾಗೆ ಇದು ಕೂಡ ಅವರು ಒಂದು ಹೊಸ ಪ್ರಯತ್ನ ಯಶಸ್ಸಾಗ್ಲಿ. ಆ, ಇದೇ ರೀತಿ ಇನ್ನೂ ಅನೇಕ ಬ್ರಾಂಚ್ಗಳು ಓಪನ್ ಆಗಲಿ. ಹಾಗೂ ಮೇಡಮ್ಗೆ ಹಾಗೂ ಅವರ ಎಲ್ರಿಗೂ ಆಲ್ the best ಹೇಳಕ್ ಇಷ್ಟಪಡ್ತೀನಿ. Thank you.
Costly ಕೊಟ್ಟು ಫಾರಿನ್ ಬ್ರ್ಯಾಂಡ್ಸ್ ಹೋಗಿಂತ ನಮ್ಮ ಇಂಡಿಯಾದು, ನಮ್ಮ ಕರ್ನಾಟಕದ ಕನ್ನಡಿಗರು ಓಪನ್ ಮಾಡಿದ್ದಾರೆ ಮೀಟ್ ಅಂಡ್ ಈಟ್. ಕುಮಾರಸ್ವಾಮಿ ಅವರು ಆ, ಎಲ್ಲ ಯಂಗ್ಸ್ಟರ್ಸ್ಗಾಗಿ ಒಂದು ಬರ್ಗರ್ ಔಟ್ಲೆಟ್ನ ಓಪನ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ. ಎಲ್ಲರೂ ಸಹ ಇಲ್ಲಿ ಬಂದು ಟೇಸ್ಟ್ ಮಾಡಿ ಅಂತ ಕೇಳ್ಕೊಳ್ಳೋಕೆ ಹೇಳಕ್ಕೆ ಇಷ್ಟಪಡ್ತೀನಿ.
Meet and Eat fried chicken ಅಂತ ಹೊಸದಾಗಿ ಓಪನ್ ಮಾಡ್ತಾರೆ. ಎಲ್ಲರೂ ಬಂದು ಟೇಸ್ಟ್ ಮಾಡಿ, ಮಕ್ಕಳಿಗೆ ಇದೇ ಥರ ಕೊಡಿ. ಇದು ಬಂದು ವಿಶಾಲ್ ಮಾರ್ಟು ಇರೋದು, ವಿಶಾಲ್ ಮಾರ್ಟು ಹೆಸರುಘಟ್ಟ ಮೈನ್ ರೋಡಲ್ಲಿ. ಮೀಟ್ ಅಂಡ್ ಈಟು ಹೊಸದಾಗಿ ಓಪನ್ ಆಗಿದೆ. ಎಲ್ಲರೂ ಬಂದು ಟೇಸ್ಟ್ ಮಾಡಿ.
ಬಾಗಲಗುಂಟೆಲಿ ನಮ್ಮ ವಸಂತ ಮ್ಯಾಮ್ ಅವ್ರ ಬ್ರದರು ಮೀಟ್ ಅಂಡ್ ಈಟ್ ಅಂತ ಹೇಳಿ ಒಂದು ಹೊಸ ರೆಸ್ಟೋರೆಂಟ್ ಓಪನ್ ಮಾಡಿದ್ದಾರೆ. ಇದಕ್ಕೆ ಆಲ್ರೆಡಿ ಇವಾಗ ತ್ರೀ ಹಂಡ್ರೆಡ್ ಬ್ರಾಂಚಸ್ ಇದೆ. ತ್ರೀ ತ್ರೀ not one ಇರುತ್ತೆ. ಹಾಗೆ ಇನ್ನು ಐನೂರು ಸಾವಿರ ಹೆಚ್ಚಾಗಲಿ ಅಂತ ನಾನು ವಿಶ್ ಮಾಡ್ತಾ ಆಲ್ the best ಹೇಳಕ್ಕೆ ಇಷ್ಟಪಡ್ತೀನಿ. Thank you.